Hi guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ತುಂಬ ದಿನದ ನಂತರ ಇವತ್ತು ಮತ್ತೆ ನಾನು ವಿಡಿಯೋನ ತೆಗಿತಾ ಇದ್ದೀನಿ. ಸ್ವಲ್ಪ ಬೇಜಾರಿತ್ತು ಅವ್ರು ಹೋಗಿದ್ದಾರೆ ಅಂತ, ಹಾಗಾಗಿ ವಿಡಿಯೋನ ಜಾಸ್ತಿ ಏನು ತೆಗಿಲಿಕ್ಕೆ ಆಗಿಲ್ಲ. ಹಾಗೆ ವಿಡಿಯೋ ಕೂಡ ತೆಗಿಲಿಕ್ಕೂ ಕೂಡ ತುಂಬ ಕಷ್ಟನೇ ಆಗುತ್ತೆ, ಮಗುವನ್ನು ಹ್ಯಾಂಡಲ್ ಮಾಡಿ ವಿಡಿಯೋ ಕೂಡ ತೆಗಿಬೇಕು ಅಂತ ಹೇಳಿದರೆ. ಹಾಗೆ ಇವತ್ತಿನ ದಿನ ಸಿಂಪಲ್ ಆಗಿ ಒಂದು ವಿಡಿಯೋನ ತೆಗೆಯುವ ಅಂತ, because ನಮ್ಮ ಮಗಳಿಗೆ ಒಂದು ತಿಂಗಳಾಯಿತು, ಹಾಗಾಗಿ ಅವಳಿಗೆ ಫೋಟೋಸ್ ಎಲ್ಲ ತೆಗಿಬೇಕು. ಇವಾಗ ಅವಳು ನಿದ್ದೆ ಮಾಡ್ತಾ ಇದ್ದಾಳೆ. ಸೊ ಎಬ್ಬಿಸಿ ಮೊದಲು ರೆಡಿ ಮಾಡ್ಕೊಳ್ತೀನಿ, ನಂತರ ಅವಳಿಗೆ ಎಬ್ಬಿಸಿ ಫೋಟೋಸನ್ನು ತೆಗಿಬೇಕು. ನೋಡಬೇಕು ಯಾವ ಥರ ಅವಳು ಫೋಟೋಸನ್ನು ತೆಗಿಲಿಕ್ಕೆ ಕೊಡ್ತಾಳೆ ಅಥವಾ ಇಲ್ಲ ಅಂತ. ಯಾಕಂತ ಹೇಳಿದ್ರೆ ಅವಳು ಎಚ್ಚರ ಇದ್ದರೆ ಜಾಸ್ತಿಯಾಗಿ ಅವಳು ತುಂಬ ಅಳುತ್ತಾಳೆ. ಸೊ ಹಾಗಾಗಿ ಹಾಗೆ ಫ್ಯಾನ್ ನೋಡಿ, ತುಂಬ ಚೆನ್ನಾಗಿದೆ ಫ್ಯಾನ್, ಒಳ್ಳೆ ಗಾಳಿ ಬೀಸುತ್ತೆ. ವಿಡಿಯೋದಲ್ಲಿ ಫುಲ್ ಗಾಳಿ ಸೌಂಡ್ ತುಂಬ ಜೋರಾಗಿ ಕೇಳುತ್ತೆ ಅಂತ ಫ್ಯಾನನ್ನು ಆಫ್ ಮಾಡಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ ಅವರು ಅಬುದಾಬಿ ಹೋದರು. ಹಾಗೆ ಮತ್ತು ಅಷ್ಟೇ, ನನ್ನ ಫೇಸ್ ತುಂಬ ಗ್ಲೂ ಗ್ಲೂ ಆಗಿ ಕಾಣಿಸ್ತಾ ಇದೆ. ಹೆಣ್ಮಗು ಆಗಿದೆ ಅಂತ ಗ್ಲೂನ ಅಥವಾ ಹೆಣ್ಮಗ್ ಮಗು ನನಗಾಗಿದೆ ಅಂತ ಒಂಥರ ಹ್ಯಾಪಿನೆಸ್ ಇಂದ ಗ್ಲೋಯಿಂಗ್ ಅಂತ ನಂಗೆ ಗೊತ್ತಿಲ್ಲ, ಬಟ್ ನನ್ನ ಫೇಸ್ ಒಂಥರ ಗ್ಲೋ ಥರ ಫೀಲ್ ಆಗ್ತಾ ಇದೆ. ಪ್ರೆಗ್ನೆನ್ಸಿ ಟೈಮಲ್ಲಿ ಫುಲ್ ಫೇಸ್ ನಂದು ಹಾಳಾಗಿತ್ತು, ಬಟ್ ಇವಾಗ ತುಂಬ ಚೆನ್ನಾಗಿ ಗ್ಲೋ ಆಗಿದೆ. ಎಷ್ಟು ಶೆಕೆ ನೋಡಿ, ಎಷ್ಟು ಬೆವರು ಬೆವರಾಗ್ತಾ ಇದೆ. ಅಮ್ಮ ಅಪ್ಪ ಇಬ್ಬರು ಕೂಡ ಶೆಲ್ಸನ್ನು ಕ್ಲೀನ್ ಮಾಡ್ತಾ ಇದ್ದಾರೆ. ಬ್ಲ್ಯಾಕ್ ಶೆಲ್ಸ್, ಮರುವಾಯಿ ಅಂತ ಹೇಳ್ತಾರೆ, ನಂತರ ಈ ಸೈಡಲ್ಲಿ ಬಳಚು ಅಂತ ಹೇಳ್ತಾರೆ. ಬ್ಲ್ಯಾಕ್ ಶೆಲ್ಸ್ ನನ್ನ ಕಸಿನ್ ಅವರು ಕಳಿಸ್ಕೊಟ್ಟದ್ದು. ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಕ್ಕ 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 ಚಿಕ್ಕದಾಗಿದೆ, ಅವೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ಯಾವ ಥರ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ. ಕ್ಲೀನ್ ಅಂದರೆ ಜಸ್ಟ್ ಬೇಯಿಸ್ಕೊಂಡು ಅದನ್ನು ಮಾಂಸ ಮಾತ್ರ ತೆಗೆದ್ರಾಯಿತು ಅಷ್ಟೇ. ತುಂಬ ಈಸಿ ಇದೆ, ಬಟ್ ಚಿಕ್ಕದಲ್ವ, ಸೊ ಕೆಲಸ ಸ್ವಲ್ಪ ಜಾಸ್ತಿ. ನನ್ನ ಕಸಿನ್ ಅವರು ಕಳಿಸ್ಕೊಟ್ಟದ್ದು. ಹೇಳಿದ್ನಲ್ವ ನಿಮಗೆ ಬ್ಲ್ಯಾಕ್ ಶೆಲ್ಸ್ ಅಂತ ಇದೆ, ಅದು ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಎಷ್ಟು ಕಪ್ಪು ಕಪ್ಪದಾಗಿದೆ, ಹಾಗೆ ಚಿಕ್ಕದಿದೆ ತುಂಬಾ, ಎಲ್ಲ ಒಂದೇ ಸೈಜ್ ಇದೆ. ಸೊ ಹಾಗಾಗಿ ತುಂಬ ರಿಸ್ಕ್ ಡೈರೆಕ್ಟಾಗಿ ಬೇಯಿಸೋದು ಅಂತ. ಹಾಗೆ ಮಗುವಿನ ಬಾಟಲ್ ನೋಡಿ ಬಿಸಿ ಮಾಡಿ ಸ್ಟೀಮ್ ಮಾಡಿ ಇಟ್ಟಿದ್ದೀನಿ. ಬಿಸಿ ನೀರಲ್ಲೇ ಅದು ಸ್ವಲ್ಪ ಹೊತ್ತು ಇರಲಿ. ಈ ಥರ ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು, ಎಲ್ಲ ತನ್ನಷ್ಟಿಗೆ ಓಪನ್ ಆಗುತ್ತೆ. ಜಾಸ್ತಿ ಹೊತ್ತು ಬೇಯಿಸ್ಬೇಕಂತ ಇಲ್ಲ, ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರು ಸಾಕಾಗತ್ತೆ. ಫೋಟೋಸ್ ಎಲ್ಲ ತೆಗಿಲಿಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅವಳಿಗೆ ಇವಾಗ ಎಚ್ಚರ ಮಾಡಬೇಕು. ಈ ಥರ ಮಸ್ಕಿಟೋ ಜಾಳಿಯನ್ನು ನಾನು ಯಾವತ್ತೂ ಕೂಡ ಹಾಕ್ತೀನಿ. ಎಷ್ಟೇ ಸೇಫಾಗಿ ಇಟ್ಟಿದ್ರೂ ಕೂಡ ಅವಳಿಗೆ ಎಲ್ಲಾದರೂ ಎಲ್ಲೋ ಬಂದು ಒಂದು ಮಸ್ಕಿಟೋನ ಕಚ್ಚೆ ಕಚ್ಚತ್ತೆ, ಸೊಳ್ಳೆ ಕಚ್ಚೆ ಕಚ್ಚತ್ತೆ. ನನ್ನ ಮಗು ನೋಡಿ ಎಷ್ಟು ನಿದ್ದೆ ಮಾಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳಲ್ವ. ಯಾವ ಥರ ನಾ ಯಾವತ್ತೂ ಕೂಡ ನಾನು ಇದೇ ಥರ ಅವಳಿಗೆ ರ್ಯಾಪ್ ಮಾಡಿ ಇಡೋದು, ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಅಂತ. ಒನ್ ಮಂತ್ ಆಯ್ತಲ್ವಾ, ಸೊ ಡೈಪರಲ್ಲಿ ಒನ್ ಅಂತ ಬರೆದಿದ್ದೀನಿ. ಫೋಟೋಸ್ ಎಲ್ಲ ತೆಗೆದಾಯಿತು. ಅವಳು ಸರಿಯಾಗಿ ಫೋಟೋನೇ ತೆಗಿಲಿಕ್ಕೆ ಕೊಟ್ಟೇ ಇಲ್ಲ, ಅವಳು ತುಂಬಾ ಅಳ್ತಾ ಇದ್ಲು. ಸೊ ಹಾಗಾಗಿ ಸ್ವಲ್ಪ ನಾಲ್ಕೈದು ಫೋಟೋಸನ್ನು ಕ್ಲಿಕ್ ಮಾಡಿ ನಂತರ ಸ್ಟಾಪ್ ಮಾಡಿದೆ, ವಿಡಿಯೋ ಕೂಡ ತೆಗಿಲಿಲ್ಲ. ಹಾಗೆ ಊಟಕ್ಕೆ ಹೋಗ್ತೀನಿ. ಇವತ್ತು ನಮ್ಮನೇಲಿ ಊಟಕ್ಕೆ ಮಾವಿನ ಏನಂತಾರದು, ಸಸವ್ ಅಂತ ನಾವು ಹೇಳ್ತೀವಿ, ಕನ್ನಡದಲ್ಲಿ ಅದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಲಾಸ್ಟ್ ಇಯರ್ ನಾನು ತಿಂದಿಲ್ಲ, ಹೊರದೇಶದಲ್ಲಿದ್ನಲ್ವಾ. ಸೊ ಎರಡು ವರ್ಷದ ನಂತರ ನಾನು ತಿಂತಾ ಇದ್ದೀನಿ. ನಾಲ್ಕೇ ಮಾವಿನ ಹಣ್ಣುಂಟು, ಅದರಿಂದನೇ ಅಮ್ಮ ಹೇಳ್ತಾ ಇದ್ರು ಹೀಗೆ ತಿನ್ನುವ ಅಂತ. ಇಲ್ಲ ಇಲ್ಲ ನನಗೆ ಅದನ್ನೇ ಮಾಡು ಅಂತ. ಇವತ್ತು ಶುಕ್ರವಾರ ಅಲ್ವಾ, ಸೊ ಅದನ್ನೇ ಮಾಡು ಅಂತ ಹೇಳಿದೆ. ಸೊ ಅದನ್ನೇ ಮಾಡಿದ್ದಾರೆ. ಹಾಗೆ ಊಟ ಮಾಡಲಿಕ್ಕೋಸ್ಕರ ಹೋಗ್ತೀನಿ, ಮಧ್ಯಾಹ್ನ ಊಟ. ರಾಗಿ ಗಂಜಿ ಈ ವರ್ಷ ನಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ರಾಗಿ ಗಂಜಿ ಇದ್ದೇ ಇದೆ. ಹಾಗೆ ರೈಸ್, ಹಾಗೆ ಮಾವಿನ ಸಸಾವ್ ಅಂತ ಹೇಳಿದ್ನಲ್ವ, ಮಾವಿನ ಗೊಜ್ಜು ಕೂಡ ಹೇಳ್ತಾರೆ ಮೇ ಬಿ ಕನ್ನಡದಲ್ಲಿ, ನನಗೆ ಗೊತ್ತಿಲ್ಲ ಸರಿಯಾಗಿ ಎಕ್ಸಾಕ್ಟ್ಲಿ. ಹಾಗೆ ಎಲ್ಲ ಮಿಕ್ಸ್ ಬಾಜಿ, ಹಾಗೆ ಊಟಕ್ಕೆಲ್ಲ ಟೇಬಲ್ ಮೇಲೆ ಇಟ್ಟಿದ್ದಾರೆ. ಎರಡು ಥರ ರೈಸ್ ಉಂಟು, ಬ್ರೌನ್ ರೈಸ್ ಇದೆ, ವೈಟ್ ರೈಸ್ ಇದೆ. ಯಾವುದು ಬೇಕು ಅದನ್ನು ತಕ್ಕೊಂಡು ಊಟ ಮಾಡೋದು. ನನ್ನ ಫೇವ್ರೆಟ್ ಉಪ್ಪಿನಕಾಯಿ ತೆಗಿಲೇ ಇಲ್ಲ, ಸೊ ಅದನ್ನು ನಾನು ತೆಗಿತೀನಿ. ನನ್ನ ಊಟ ಇದು, ನನ್ನ ಪ್ಲೇಟ್ ನಾನು ಬಳಸ್ಕೊಂಡಂತಹದ್ದು ಇದೇ ಉಪ್ಪಿನಕಾಯಿ. ಅದರ ಮೆಣಸು ತುಂಬ ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ, ನನ್ನ ಫೇವ್ರೆಟ್ ಉಪ್ಪಿನಕಾಯಿ. ಹಾಗೆ ತುಂಬ ಬಿಸಿಲಲ್ವಾ, ಸೊ ನನ್ನ ಚಿಕ್ಕಪ್ಪ ಗಿಡಕ್ಕೆ ನೀರು ಹಾಕ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಎಲ್ಲ ಗಿಡಕ್ಕೆ. ಹಾಗೆ ತೋಟಕ್ಕೆ, ತೋಟ ಅಂತ ತೋಟ ಅಲ್ಲ ಇದು, ನಮ್ಮ ಸೈಡಲ್ಲಿ ತೆಂಗಿನ ಮರನೇ ಇರುತ್ತೆ, ಮೇ ಬಿ ಅದಕ್ಕೆ ತೋಟ ಅಂತಾರೆ ಏನಂತಾರೆ ಗೊತ್ತಿಲ್ಲ. ಸೊ ಎಲ್ಲ ಕಡೆಗೂ ನೀರು ಹಾಕ್ತಾ ಇದ್ದಾರೆ, ತುಂಬ ಶೆಕೆ ಅಲ್ವಾ. ಹಾಗೆ ನನ್ನ ಅಮ್ಮ ಎಲ್ಲ ಊಟ ಎಲ್ಲ ಆದ ನಂತರ ಕ್ರಾಸ್ ವಾಶ್ ಮಾಡ್ತಾ ಇದ್ದಾರೆ, ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡ್ತಾ ಇದ್ದಾರೆ, ಸೋಪೆಲ್ಲ ಹಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಅಮ್ಮ ಟೈಮ್ ಸಿಕ್ಕಾಗ ಕ್ಲೀನ್ ಮಾಡ್ತಾನೆ ಇರ್ತಾರೆ. ಸೊ ನಮ್ಮ ಕ್ರಾಸ್ ಏನಿದೆ ಯಾವತ್ತೂ ಕೂಡ ಹೊಸದಾಗಿಯೇ ಕಾಣಿಸುತ್ತೆ ಜಾಸ್ತಿಯಾಗಿ. ಈ ಒಂದು ಕ್ರಾಸ್ ಏನಿದೆ ಅಮ್ಮನ ನೆನಪು, ಅಮ್ಮ ಅಪ್ಪನ ಅವರ ಮದುವೆಯ ಇಪ್ಪತ್ತೈದನೇ ಸಿಲ್ವರ್ ಜುಬ್ಲಿಗೆ ಕಟ್ಟಿದಂತಹ ಕ್ರಾಸ್ ಇದು. ಹಾಗೆ ಹೊಳೆ ಸೈಡಿಗೆ ಹೋಗ್ತಾ ಇದ್ದೀನಿ, ನೀರು ನೋಡಿ ಏನು ಕೂಡ ಇಲ್ಲ. ಮಳೆಗಾಲದಲ್ಲಿ ನೋಡಬೇಕು. ಈ ಸಲ ನಿಮಗೆ ಶೇರ್ ಮಾಡಲಿಕ್ಕೆ ಆಗಿದ್ರೆ ನಾನು ಶೇರ್ ಮಾಡ್ತೀನಿ, ಯಾವ ಥರ ನೀರು ತುಂಬಿಕೊಂಡಿರತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಇಲ್ಲೇ ಒಂದು ಹೂವು ಆಗತ್ತೆ, ಒಂಥರ ಪಿಂಕ್ ಹೂವು, ತುಂಬ ಪರಿಮಳ ತುಂಬ ಚೆನ್ನಾಗಿದೆ. ಹಾಗೆ ಅದನ್ನೇ ನೋಡ್ಲಿಕ್ಕೋಸ್ಕರ ಬಂದದ್ದು, ಎಷ್ಟಾಗಿದೆ ನೋಡುವ ಅಂತ. ಗೊಂಚು ಗೊಂಚಾಗಿ ಬಂದಿದೆ. ಒಣಗಿದಂತಹ ಎಲೆ ಎಲ್ಲ ಉಂಟಲ್ವಾ, ಸೊ ಹಾಗಾಗಿ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ಕಲರ್ ತುಂಬಾ ಸಖತ್ತಾಗಿರುತ್ತೆ. ಇವಾಗ ಸ್ವಲ್ಪ ದಿನದಲ್ಲಿ ಪಾಮ್ ಸಂಡೇ ಬರುತ್ತೆ, ಆ ಟೈಮಲ್ಲೆಲ್ಲ ನಾವು ತುಂಬಾ ಯೂಸ್ ಮಾಡ್ತಾ ಇದ್ವಿ. ಹಾಗೆ ಅವೆಲ್ಲ ಮೆಮೊರೀಸ್ ಇದೆ ಈ ಹೂವಿನ ಜೊತೆ. ಈ ಮರ ಜಂಬೆಕಾಯಿ ಮರ ಅಂತ ಹೇಳ್ತಾರೆ. ಇದಕ್ಕೆ ಲಾಸ್ಟ್ ಇಯರ್ ತುಂಬಾ ಜಂಬೆಕಾಯಿ ಆಗಿತ್ತಂತೆ, ಒಂದು ಕೂಡ ತಿನ್ನಲಿಕ್ಕೆ ಸಿಕ್ಕಿಲ್ಲ ನಮಗೆ. ಈ ಸಲ ನೋಡಬೇಕು. ಹಾಗೆ ಇದು ನಮ್ಮ ಮನೆ, ಎಲ್ಲ ಚಿಕ್ಕಪ್ಪನ ಮನೆ, ನಮ್ಮ ಮನೆ. ಹಾಗೆ ಮತ್ತೊಂದು ಕಡೆ ಮೇಲೆ ಕಟ್ಟುತ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲ ಎಲ್ಲರೂ ಕೂಡ ಎರಡೆರಡು ಫ್ಲೋರ್ ಕಟ್ಟಿದಾರಲ್ವ, ಅವರು ಕೂಡ ಕಟ್ತಾ ಇದ್ದಾರೆ. ಜಾಸ್, ಜಾಸ್ಲಿನ್, ಜಾಸ್ಲಿನ್, ಕೊಂತೆ ಶೋನಾ ನಿನ್ನಿಕತ್ತಾ I ಜಾಸ್.
Konde naughty naughty girl, ಕೊಂಡೆ naughty naughty girl. ನಿನ್ನಿಕರ please please ನಿನ್ನಿಕರ. ಓ ಊಟ ಮಾಡಿ ಒಳ್ಳೆ ಒಂದು ನಿದ್ದೆ ಆಯಿತು. ಅಮ್ಮ ಅಪ್ಪ ಇಬ್ಬರು ಕೂಡ ಪೂಜೆಗೆ ಹೋಗಿದ್ದಾರೆ. ವೇ ಆಫ್ the cross ಉಂಟಲ್ವಾ, ಸೊ ಹಾಗಾಗಿ ಅಲ್ಲಿ ಹೋಗಿದ್ದಾರೆ, ನಾನು ಹೋಗಿಲ್ಲ. ಹಾಗೆ ಅವ್ರದ್ದು ಟೀ ಕುಡಿದು ಹೋದರು. ಹಾಗೆ ನಾನು ಟೀ ಕುಡ್ದಿರಲಿಲ್ಲ. ಮ್ಯಾಗಿ ತಿನ್ನಲಿಕ್ಕೋಸ್ಕರ ರೆಡಿ ಮಾಡಿ ಇಟ್ಟಿದ್ದೀನಿ. ತಂದೆಯವರು ಮ್ಯಾಗಿ ಇಟ್ಟು ಇಟ್ಟು ಹೋಗಿದ್ದಾರೆ, ಮ್ಯಾಗಿ ತಿನ್ನುವ ಅಂತ. So one two three Maggi ಯಾರಿಗೆಲ್ಲ ಇಷ್ಟ ಆಗುತ್ತೆ? One two three Maggi, Maggi masala, Hippie Maggi, ಮತ್ತು ಯಾವ್ದಾವ್ದು ಮ್ಯಾಗಿ ಉಂಟು ನನಗೆ ಅಷ್ಟೊಂದು ಗೊತ್ತಿಲ್ಲ. ನೋಡಿ, ಒನ್ ಟು ತ್ರೀ ಮ್ಯಾಗಿ, ಹಾಗೆ ಆನಿಯನ್ಸ್, ಹಾಗೆ ಚಿಲ್ಲಿ, ಹಾಗೆ ಟೊಮೆಟೊ ಮೂರನ್ನು ಕಟ್ ಮಾಡಿದ್ದೀನಿ. ಈ ಥರ ನನಗೆ ಫ್ರೈ ಮಾಡಿ ನಂತರ ಮ್ಯಾಗಿ ಹಾಕಿ ತಿನ್ನೋದು ನನಗೆ ತುಂಬ ಇಷ್ಟ ಆಗುತ್ತೆ. ಅದ್ರ ಜೊತೆ ಫ್ರಾನ್ಸ್ ಇರಬೇಕು. ಯಾರೆಲ್ಲ ಟ್ರೈ ಮಾಡಿಲ್ಲ ನೋಡಿ, ಎಗ್ ಹಾಗೂ ಚಿಕನ್ ಎರಡು ಎರಡು ಕೂಡ ಎಲ್ಲರೂ ಕೂಡ ಟ್ರೈ ಮಾಡ್ತಾರೆ. ಬಟ್ ಫ್ರಾನ್ಸ್ ಹಾಕಿ ಯಾರು ಕೂಡ ಜಾಸ್ತಿಯಾಗಿ ಟ್ರೈ ಮಾಡಿ ಇರಲಿಕ್ಕಿಲ್ಲ. ಬಟ್ ಅದು ನಂದು ತುಂಬ ಫೇವ್ರೇಟ್. ಫ್ರಾನ್ಸ್ ಇಲ್ಲ, ಇಲ್ಲಾಂದರೆ ಹಾಕ್ತಿದ್ದೆ ಸ್ವಲ್ಪ. ಓ ಸಾರಿ, ಇವತ್ತು ಫ್ರೈಡೇ ಅಲ್ಲ. ಓಕೆ, ಅದು ಅದರದ್ದು ಟೇಸ್ಟ್ ತುಂಬ ಸಖತ್ತಾಗಿರುತ್ತೆ. ಬಟ್ ಇವಾಗ ಇರೋದು ಅಷ್ಟೇ. ಅದನ್ನು ಹಾಕಿ ನಾನು ಮ್ಯಾಗಿಯನ್ನು ಮಾಡ್ತೀನಿ. ಪ್ಲೇನ್ ಮ್ಯಾಗಿಗಿಂತ ನನಗೆ ಈ ಥರ ಮ್ಯಾಗಿನೇ ನಂಗೆ ತುಂಬ ಇಷ್ಟ ಆಗುತ್ತೆ. ಒಬ್ಬೊಬ್ಬರು ಜಸ್ಟ್ ನೀರನ್ನು ಹಾಕಿ, ಪೌಡರ್ ಹಾಕಿ, ಮ್ಯಾಗಿ ಮಸಾಲ ಹಾಕಿ ಬೇಯಿಸಿ ತಿಂತಾರೆ. ತುಂಬ ಜನರಿಗೆ ಆ ಥರ ಇಷ್ಟ ಆಗುತ್ತೆ. ಬಟ್ ನನಗೆ ಈ ಥರ ತುಂಬ ಇಷ್ಟ ಆಗುತ್ತೆ. ಇವಾಗ ನಾನು ಮಾಡ್ತೀನಿ ನಂತರ ಮತ್ತು ಅದ್ರ ಜೊತೆ ಒಂದು ಕಾಫಿ. ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಆನಿಯನ್ಸ್ ಹಾಗೂ ಚಿಲ್ಲಿ ಎರಡು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚಿಲ್ಲಿ ತುಂಬ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ, ನಂತರ ಬಿಸಾಡಲಿಕ್ಕೆ ತುಂಬ ಈಸಿ ಆಗುತ್ತಲ್ವ. ಸೊ ನಂತರ ಸ್ವಲ್ಪ ಫ್ರೈ ಆದ ನಂತರ ಟೊಮೆಟೊ ಕೂಡ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ತುಂಬ ಕಡಿಮೆ ಇರೋದ್ರಿಂದ ಪಾತ್ರೆ ಸ್ವಲ್ಪ ಸೀದು ಹೋಗ್ತಾ ಇದೆ. ಮ್ಯಾಗಿ ಆನಿಯನ್ಸ್ ಎಲ್ಲ ಜಸ್ಟ್ ಫ್ರೈ ಮಾಡಿ ನಂತರ ಮಸಾಲ ಹಾಗೂ ಮ್ಯಾಗಿ ಎರಡನ್ನ ಕೂಡ ಹಾಕಿದ್ದೀನಿ. ಹಾಗೆ ಒಳ್ಳೆ ಬಾಯ್ಲ್ ಬರಲಿಕ್ಕೋಸ್ಕರ ಇಡಬೇಕು. ಹಾಗೆ ಮತ್ತೊಂದು ಸೈಡಲ್ಲಿ ಹಾಲು ಬಿಸಿ ಮಾಡಿ ಕಾಫಿಯನ್ನು ಹಾಕಿದ್ದೀನಿ. Mix it mix it mix it. Coffee ready. Coffee ready ಆಯಿತು, ಬಟ್ ಮ್ಯಾಗಿ ಇನ್ನೂ ತನಕ ಆಗಿಲ್ಲ. ಬೆಲ್ಲ ಹಾಕಿ ಕಾಫಿ ಎರಡು ಪ್ಯಾಕೆಟನ್ನು ಹಾಕ್ಕೊಂಡಿದ್ದೀನಿ. ಈ ವ್ಲಾಗು ತುಂಬ ಸಿಂಪಲ್ ಆಗಿ ಚಿಕ್ಕದಾಗಿ ಇತ್ತು. ಎಷ್ಟು ಶೇರ್ ಮಾಡಲಿಕ್ಕಾಗುತ್ತೆ ಅಷ್ಟನ್ನು ಶೇರ್ ಮಾಡಿದ್ದೀನಿ, because ಸ್ವಲ್ಪ ಕಂಟಿನ್ಯೂ ಆಗಿ ಇಡುವ ವಿಡಿಯೋಸನ್ನು ಅಂತ ಎಷ್ಟಾಗುತ್ತೆ ಅಷ್ಟನ್ನು ವಿಡಿಯೋಸನ್ನು ತೆಗೆದಿದ್ದೀನಿ ಅಷ್ಟೇ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Bye bye, take care guys.